ಓಂ ಶ್ರೀ ಗುರುಭ್ಯೋ ನಮಃ. ರಾಮಾಯಣ ಕಥನ ಸರಣಿಗೆ ಸ್ವಾಗತ. ಒಂದು ಪ್ರಸಿದ್ಧವಾಗಿರುವಂತಹ ಶ್ಲೋಕ ಇದೆ, ಅದರಿಂದನೇ ಇವತ್ತಿನ ರಾಮಾಯಣ ಕಥನ ಸರಣಿಯನ್ನು ಆರಂಭಿಸ್ತೀನಿ. ವಾಲ್ಮೀಕಿ ಗಿರಿಸಂಭೂತ ರಾಮಸಾಗರಗಾಮಿನಿ ಪುನಾತು ಭುವನಂ ಪುಣ್ಯ ರಾಮಾಯಣ ಮಹಾನದಿ ಅಂತ. ಇದು ನನ್ನ ಅಚ್ಚುಮೆಚ್ಚಿನ ಶ್ಲೋಕ ಕೂಡ ಹೌದು, ರಾಮಾಯಣಕ್ಕೆ ಸಂಬಂಧಪಟ್ಟ ಹಾಗೆ. ಏನಿದರ ಅರ್ಥ? ವಾಲ್ಮೀಕಿ ಎನ್ನುವಂತಹ ಪರ್ವತದಿಂದ ಹುಟ್ಟಿ ರಾಮ ಎನ್ನುವಂತಹ ಸಾಗರವನ್ನು ಸೇರ್ತಾ ಇರುವ ರಾಮಾಯಣ ಎನ್ನುವ ಮಹಾನದಿ ಇಡೀ ಜಗತ್ತನ್ನು ಪಾವನಗೊಳಿಸಲಿ. ಎಷ್ಟು ಚಂದ ಇದೆ ಅಲ್ಲ? ಯಾಕೆ ರಾಮಾಯಣವನ್ನು ಹಾಗಿದ್ರೆ ಮಹಾನದಿ ಅಂತ ಕರೀತಾರೆ ಅಂತಂದರೆ, ಇಲ್ಲಿ 24,000 ಶ್ಲೋಕಗಳಿದೆ, 7 ಕಾಂಡಗಳಿದೆ. ಬಾಲಕಾಂಡ, ಅಯೋಧ್ಯಾಕಾಂಡ, ಸುಂದರಕಾಂಡ, ಕಿಷ್ಕಿಂಧಕಾಂಡ, ಯುದ್ಧಕಾಂಡ, ಹೀಗೆ 7 ಕಾಂಡಗಳು ಬರುತ್ತೆ ಅದರಲ್ಲಿ. ಹಾಗೆ ಎಲ್ಲ ರಸಗಳೂ ಕೂಡ ರಾಮಾಯಣದ ಒಳಗಡೆ ಇದೆ, ನವರಸಗಳೂ ಕೂಡ. ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಭೀಭತ್ಸ, ಶಾಂತರಸ, ಹೀಗೆ ಎಲ್ಲವನ್ನೂ ಒಳಗೊಂಡಿರುವಂತಹ ರಾಮಾಯಣವನ್ನು ಮಹಾನದಿ ಅಂತ ಕರೀತಾರೆ. ಇನ್ನು ನನ್ನಲ್ಲಿ ಬಹಳಷ್ಟು ಜನ ಮಕ್ಕಳಿಗೆ ರಾಮಾಯಣದ ಕಥೆ ಪುಸ್ತಕವನ್ನು ಓದಿಸೋದಕ್ಕೆ ಯಾವುದು ಕೊಡಬಹುದು ಅಂತ ಕೇಳ್ತಾರೆ. ಅವರಿಗೆ ಒಂದು ಪುಸ್ತಕವನ್ನು ಇವತ್ತು ರೆಫರ್ ಮಾಡ್ತೀನಿ. ಇದು ಸಚಿತ್ರ ರಾಮಾಯಣ. ರೋಹಿತ್ ಚಕ್ರತೀರ್ಥ ಅವರ ಅಯೋಧ್ಯ ಪ್ರಕಾಶನದಿಂದ ಬಿಡುಗಡೆ ಆಗಿರುವಂತಹ ಈ ಪುಸ್ತಕವನ್ನು ಬರೆದಿರೋದು ಕೋರ್ಗಿ ಶಂಕರನಾರಾಯಣ ಉಪಾಧ್ಯಾಯರು. ಇದರಲ್ಲಿ ಬಹಳ ಸೊಗಸಾದ ಚಿತ್ರಗಳಿವೆ, ತುಂಬ ಮುದ್ದಾಗಿದೆ ಇದರ ಒಳಗಡೆ ಇರುವ ಚಿತ್ರಗಳು. ನೀವು ಇಲ್ಲಿ ತೋರಿಸ್ತೀನಿ ಕೆಲವೊಂದನ್ನು. ತುಂಬ ಸೊಗಸಾದ ಚಿತ್ರಗಳಿವೆ. ಇದನ್ನು ಬರೆದಿರೋದು ನೀರ್ನಳ್ಳಿ ಗಣಪತಿ ಹೆಗ್ಡೆ ಅವರು ಈ ಚಿತ್ರಗಳನ್ನೆಲ್ಲ ಬಿಡಿಸಿರುವಂಥದ್ದು. ಈ ಪುಸ್ತಕವನ್ನು ಖಂಡಿತ ಮಕ್ಕಳಿಗೆ ಓದೋಕೆ ಕೊಡಬಹುದು. ಯಾಕೆ ಅಂತಂದರೆ ಇಲ್ಲಿ ಇದನ್ನು ಮೂಲ ವಾಲ್ಮೀಕಿ ರಾಮಾಯಣವನ್ನು ಆಧರಿಸಿ ಈ ಕಥೆಯನ್ನು ಹೆಣೆಯಲಾಗಿದೆ, ಇಲ್ಲಿರುವ ಪುಸ್ತಕವನ್ನು ರಚಿಸಲಾಗಿದೆ. ಹಾಗೆ ಅಯೋಧ್ಯ ಪ್ರಕಾಶನದವರು ಮಕ್ಕಳಿಗೋಸ್ಕರ ರಾಮಾಯಣದ ಪರೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ವಿಜೇತರಾಗಿರೋರಿಗೆ ಬಹುಮಾನ ಏನು ಅಂತಂದರೆ ಅಯೋಧ್ಯೆಗೆ ಇಡೀ ಕುಟುಂಬವನ್ನು ಕರೆದುಕೊಂಡು ಹೋಗುವಂತಹ ಬಹುಮಾನವನ್ನು ಇಟ್ಟಿದ್ದಾರೆ. ಬಹುಶಃ ಮಕ್ಕಳು ರಾಮಾಯಣವನ್ನು ಓದಿ ಆ ಪರೀಕ್ಷೆಯನ್ನು ಬರೆದ್ರೆ ಬಹಳಷ್ಟು ರಾಮಾಯಣದೊಳಗಿನ ಒಂದಷ್ಟು ಹೂರಣಗಳು ಗೊತ್ತಾಗುತ್ತೆ ಅಂತ ಅನಿಸುತ್ತೆ. ಸರಿ, ಹಾಗಿದ್ರೆ ಇವತ್ತು ನಾನು ವಾಲ್ಮೀಕಿ ವಿರಚಿತ ರಾಮಾಯಣದ ಬಾಲಕಾಂಡದಿಂದ ಕಥೆಯನ್ನು ಆರಂಭಿಸ್ತಾ ಇದ್ದೀನಿ. ಅಲ್ಲಿಗೆ ಅಧಿಕೃತವಾಗಿ ಇವತ್ತು ರಾಮಾಯಣದ ಕಥೆ ಶುರುವಾಗ್ತಾ ಇದೆ. ವಾಲ್ಮೀಕಿ ವಿರಚಿತ ರಾಮಾಯಣದ ಮೊದಲ ಶ್ಲೋಕ ಯಾವುದು ಅಂತಂದರೆ, ತಪಸ್ವಾಧ್ಯಾಯ ನಿರತಂ ತಪಸ್ವಿ ವಾಗ್ವಿದಾಂವರಂ ನಾರದಂ ಪರಿಪಪ್ರಚ್ಛ ವಾಲ್ಮೀಕಿರ್ ಮುನಿಪುಂಗವಂ ಅಂತ. ತಪಸ್ಸಿನಲ್ಲಿ ನಿರತರಾಗಿರುವಂತಹ ವಾಲ್ಮೀಕಿಗಳು, ಮಾತು ಬಲ್ಲವರಲ್ಲೇ ಶ್ರೇಷ್ಠರಾಗಿರುವಂತಹ ಜ್ಞಾನದಾಯಕರಾಗಿರುವಂತಹ ನಾರದ ಮಹರ್ಷಿಗಳಿಗೆ ಅರ್ಘ್ಯ ಪಾದ್ಯಗಳನ್ನು ಕೊಟ್ಟು ವಂದಿಸಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇದು ಅತ್ಯಂತ ಪ್ರಸಿದ್ಧವಾದ ಪ್ರಶ್ನೆ, ಎಲ್ರಿಗೂ ಗೊತ್ತಿರುವಂಥದ್ದು. ಏನು ಅಂತಂದರೆ, ಇಡೀ ಪ್ರಪಂಚದಲ್ಲಿ ಈಗ ಅತ್ಯಂತ ಶ್ರೇಷ್ಠನಾಗಿರುವಂತಹ ಸಕಲ ಗುಣ ಸಂಪನ್ನನಾಗಿರುವಂತಹ ವ್ಯಕ್ತಿ ಯಾರು ಅಂತ ವಾಲ್ಮೀಕಿಯವರು ಪ್ರಶ್ನೆ ಕೇಳ್ತಾರೆ ಅನ್ನೋದನ್ನು ನಾವು ಕೇಳಿದ್ದೀವಿ. ಇಲ್ಲಿ ಕೇವಲ ಇಷ್ಟೇ ಕೇಳಿದ್ರ ಅಂತ ಕೇಳಿದ್ರೆ ವಾಲ್ಮೀಕಿ ರಾಮಾಯಣವನ್ನು ಓದಿದ್ರೆ ಗೊತ್ತಾಗೋದೇನು ಅಂತಂದರೆ ಅದಷ್ಟೇ ಅಲ್ಲ, ಅವರೊಂದಷ್ಟು ದೊಡ್ಡ ಪಟ್ಟಿಯನ್ನೇ ಮಾಡ್ತಾರೆ. ಅಂದರೆ ಆ ಪಟ್ಟಿಯನ್ನು ನೋಡಿಬಿಟ್ರೆ ಇಂತಹ ಒಬ್ಬ ಮನುಷ್ಯ ಇರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಅನಿಸುತ್ತೆ. ಅಂತಹ ಶ್ರೇಷ್ಠ ಗುಣಗಳ ಪಟ್ಟಿಯನ್ನೆಲ್ಲ ಮಾಡಿ ಇಂಥವನು ಇದಾನ ಅಂತ ಕೇಳ್ತಾರೆ. ಏನು ಆ ಪಟ್ಟಿ ಬಹಳ ಸೊಗಸಾಗಿದೆ. ಆ ಪಟ್ಟಿಯನ್ನು ಕೊಡೋದಕ್ಕಿಂತ ಮುಂಚೆ ಇನ್ನೊಂದು ವಿಷಯವನ್ನು ಹೇಳಬೇಕು. ನಾರದರು ಈಗ ಬಂದಿದ್ದಾರೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ. ಯಾಕೆ ಅಂದರೆ ಈಗಾಗಲೇ ಬ್ರಹ್ಮ 100 ಕೋಟಿ ಶ್ಲೋಕಗಳನ್ನು, ರಾಮಾಯಣದ ಶ್ಲೋಕಗಳನ್ನು ರಚಿಸಿ ಅದನ್ನು ನಾರದರು ಮತ್ತು ಬೇರೆ ಮಹರ್ಷಿಗಳಿಗೆ ಉಪದೇಶ ಮಾಡಿರ್ತಾರೆ. ಹಾಗೆ ನಾರದರು ಭೂಲೋಕದಲ್ಲಿ ಅದನ್ನು ಪ್ರಚಾರ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾರದರು ವಾಲ್ಮೀಕಿ ಋಷಿಯ ಆಶ್ರಮಕ್ಕೆ ಈಗ ಬಂದಿದ್ದಾರೆ. ಈಗ ವಾಲ್ಮೀಕಿಯವರು ಏನೆಲ್ಲ ಪಟ್ಟಿ ಮಾಡ್ತಾರೆ ಅಂತಂದರೆ, ಸಕಲ ಗುಣ ಸಂಪನ್ನ ಯಾರು, ಧರ್ಮಜ್ಞ ಯಾರು, ಸತ್ಯ ಭಾಷಿ ಯಾರು, ಹಾಗೆ ಪ್ರಾಣಿಗಳಲ್ಲೂ ದಯೆಯನ್ನು ಹೊಂದಿರುವವನು ಯಾರು, ಕೃತಜ್ಞನು ಯಾರು, ಕುಲಾಚಾರವನ್ನು ಉಲ್ಲಂಘಿಸದೆ ಆಚಾರ ವ್ಯವಹಾರಗಳನ್ನು ತಪ್ಪದೆ ನಡೆಸಿಕೊಂಡು ಹೋಗುತ್ತಿರುವವನು ಯಾರು, ಸಕಲ ಪ್ರಾಣಿಗಳಲ್ಲಿಯೂ ದಯಾಪರನಾಗಿರುವವನು ಯಾರು, ಚತುರ್ದಶ ವಿದ್ಯೆಗಳಲ್ಲಿಯೂ ಪಾರಂಗತನಾದ ವಿದ್ವಾಂಸ ಯಾರು, ಸರ್ವ ಕಾರ್ಯ ದುರಂಧರ ಯಾರು, ಮಹರ್ಷಿಗಳೇ ಅತ್ಯಂತ ಧೈರ್ಯವಂತರು ಯಾರಿದ್ದಾರೆ, ಕೋಪವನ್ನು ಜಯಿಸಿರೋನು ಅಥವಾ ಕೋಪವನ್ನು ವಶಪಡಿಸಿಕೊಂಡಿರುವವನು ಯಾರು ಅಂತ ಕೇಳ್ತಾರೆ. ಯಾವನು ಕುಪಿತನಾಗಿ ಯುದ್ಧಕ್ಕೆ ನಿಂತರೆ ದೇವತೆಗಳೇ ಆದಿಯಾಗಿ ಸಕಲರೂ ಭೀತರಾಗುವವರು. ಇಂತಹ ಸಕಲ ಗುಣ ಪರಿಪೂರ್ಣನಾಗಿರುವಂತಹ ಯಾರಾದರೂ ವ್ಯಕ್ತಿ ಇದ್ದರೆ ಅವ್ರು ಯಾರು ಅಂತ ದಯವಿಟ್ಟು ಹೇಳಿ, ನನಗೆ ತಿಳ್ಕೋಬೇಕು ಅನ್ನುವಂತಹ ಕುತೂಹಲ ಆಗಿದೆ, ನೀವು ಎಲ್ಲವನ್ನ ತಿಳಿದವರು ಅಂತ ವಾಲ್ಮೀಕಿ ಮಹರ್ಷಿಗಳು ನಾರದರನ್ನು ಕೇಳ್ತಾರೆ. ಈಗ ವಾಲ್ಮೀಕಿಯವರು ಕೇಳ್ತಾರಲ್ಲ, ವಾಲ್ಮೀಕಿಯವರು ತಪಸ್ವಿಗಳು, ಹಾಗಿದ್ರೆ ಅವ್ರಿಗೆ ಗೊತ್ತಿರಲಿಲ್ವಾ ರಾಮ ಇಂತಹ ಇದೆಲ್ಲ ಸಕಲ ಗುಣವನ್ನು ಹೊಂದಿರುವವನು ಅಂತ ಗೊತ್ತಿರಲಿಲ್ವಾ ವಾಲ್ಮೀಕಿಗೆ ಅನ್ನೋದೊಂದು ಪ್ರಶ್ನೆ ಬರುತ್ತೆ ಇಲ್ಲಿ. ವಾಲ್ಮೀಕಿಯವರಿಗೆ ಗೊತ್ತಿತ್ತು, ರಾಮನೇ ಆ ವ್ಯಕ್ತಿ ಅನ್ನೋದು ಕೂಡ ಗೊತ್ತಿತ್ತು. ಆದರೆ ಅವರಿಗೆ ಈ ಎಲ್ಲ ಗುಣಗಳನ್ನು ಹೇಳಿದ್ರಲ್ಲ, ಈ ಗುಣಗಳು ಇರುವಂತಹ ವ್ಯಕ್ತಿ ರಾಮನು ಅನ್ನೋದು ಕೂಡ ಗೊತ್ತಿತ್ತು. ಆದರೆ ಅವರಿಗೆ ನಾರದರ ಮುಖದಿಂದ ಅದನ್ನು ಕೇಳಬೇಕು, ಅದನ್ನು ಕೇಳಿ ಒಂಥರ ಮತ್ತೆ ರೀಅಶ್ಯೂರೆನ್ಸ್ ಕನ್ಫರ್ಮ್ ಆದರೆ ಒಂದು ಸಂತೋಷ ಆದಾಗೆ, ಓ ನಾನು ಅಂದ್ಕೊಂಡ ವ್ಯಕ್ತಿನೇ ಇದೆಲ್ಲ ಸಕಲ ಗುಣವನ್ನು ಹೊಂದಿರುವವನು ಅನ್ನುವಂಥದ್ದು ಅವರಿಗೆ ನಾರದರ ಬಾಯಿಂದ ಕೇಳಬೇಕಾಗಿತ್ತು. ಹಾಗಾಗಿ ವಾಲ್ಮೀಕಿಯವರು ನಾರದರನ್ನು ಕೇಳ್ತಾರೆ. ವಾಲ್ಮೀಕಿಯವರ ಈ ಪ್ರಶ್ನೆಯನ್ನು ಕೇಳಿ ನಾರದರಿಗೂ ಖುಷಿಯಾಗುತ್ತೆ. ಯಾಕಂದರೆ ಅವರಿಗೆ ಅಂತರ್ದೃಷ್ಟಿಯಿಂದ ಮೂರು ಲೋಕಗಳಲ್ಲೂ ಏನಾಗ್ತಾ ಇದೆ ಅನ್ನೋದನ್ನು ತಿಳಿದುಕೊಳ್ಳಬಲ್ಲಂತಹ ಜ್ಞಾನಿಗಳವರು. ಅವರು ಬಂದಿರೋದು ಕೂಡ ಈ ರಾಮಾಯಣದ ಪ್ರಚಾರದ ಉದ್ದೇಶಕ್ಕಾಗಿ ಅವ್ರು ಬಂದಿರೋವಂಥದ್ದು ಕೂಡ. ಯಾಕಂದರೆ ಮೊದಲಿಗೆ ನಾನು ಹೇಳಿದೆ, ಬ್ರಹ್ಮನಿಂದ 100 ಕೋಟಿ ಶ್ಲೋಕಗಳನ್ನು ಕೇಳಿಸ್ಕೊಂಡು ಅದನ್ನು ಭೂಲೋಕದಲ್ಲಿ ಪ್ರಚಾರ ಮಾಡುವಂಥದ್ದೇ ಉದ್ದೇಶ. ಹಾಗಾಗಿ ವಾಲ್ಮೀಕಿಯವರ ಮನಸ್ಸಲ್ಲಿ ಬಂದಿರೋದು ಅದೇ, ನಾರದ ಮಹರ್ಷಿಗಳ ಒಳಗಡೆ ಇರೋದು ಅದೇ. ಈಗ ಇಲ್ಲಿ ಕೇಳ್ತಾ ಇರೋ ಪ್ರಶ್ನೆ ಅದಕ್ಕೆ ಪೂರಕವಾಗಿಯೇ ಈ ಪ್ರಶ್ನೆಯನ್ನು ಇಡಲಾಗಿದೆ. ಈಗ ನಾರದರು ಅದಕ್ಕೆ ಉತ್ತರ ಕೊಡಬೇಕಲ್ಲ, ಅವ್ರು ಹೇಳ್ತಾರೆ, ನೋಡಿ ಮಹರ್ಷಿಗಳೇ, ನೀವು ಕೇಳ್ತಾ ಇರುವಂತಹ ಇದೆಲ್ಲ ಏನು ಪಟ್ಟಿ ಕೊಟ್ರಲ್ಲ, ಇದಕ್ಕೆಲ್ಲ ಹೊಂದುವಂತಹ ಒಬ್ಬ ವ್ಯಕ್ತಿ ಸಿಗೋದು ತುಂಬ ದುರ್ಲಭ, ಕಷ್ಟ. ಆದರೂ ಕೂಡ ಒಬ್ಬ ವ್ಯಕ್ತಿ ಇದ್ದಾನೆ. ಆತ ವೈವಸ್ವತ ಮನುವಿನ ಮಗನಾದಂತಹ ಇಕ್ಷ್ವಾಕುವಿನ ವಂಶದಲ್ಲಿ ಹುಟ್ಟಿರುವಂತಹ ರಾಮ, ಶ್ರೀರಾಮಚಂದ್ರನೇ ಈ ಎಲ್ಲ ಸಕಲ ಗುಣದಿಂದ ಕೂಡಿರುವಂತಹ ವ್ಯಕ್ತಿ ಅನ್ನೋದನ್ನು ನಾರದ ಮಹರ್ಷಿಗಳು ಹೇಳ್ತಾರೆ. ಅವನ ಸಕಲ ಗುಣಗಳನ್ನು ನಾನೀಗ ವಿವರಿಸ್ತೀನಿ, ನೀವು ಕೇಳಿಸ್ಕೊಳ್ಳಿ ಅಂತ ರಾಮ ಎಂಥವನು ಅನ್ನೋದನ್ನು ಅವರು ವಿವರಿಸ್ತಾ ಹೋಗ್ತಾರೆ. ಚಿಕ್ಕದಾಗಿ ಇದನ್ನು ಹೇಳ್ತೀನಿ, ಬಹಳ ಉದ್ದವಾಗಿದೆ ಅದು ವಾಲ್ಮೀಕಿ ರಾಮಾಯಣದಲ್ಲಿ, ಚಿಕ್ಕದಾಗಿ ಅದನ್ನು ಹೇಳ್ತೀನಿ. ಅವನು ರಾಮ ವಿಕಾರರಹಿತನಾಗಿದ್ದಂತೆ, ವಿಕಾರರಹಿತವಾದ ಆತ್ಮವುಳ್ಳವನಾಗಿದ್ದ, ಪ್ರಪಂಚವನ್ನೆಲ್ಲ ತನ್ನ ವಶದಲ್ಲಿ ಇಟ್ಟುಕೊಂಡಿರುವವನು, ಜಿತೇಂದ್ರಿಯನು ಮತ್ತು ಸರ್ವಜ್ಞನೂ ಆಗಿದ್ದ. ಅವನ ಶರೀರ ಲಕ್ಷಣಗಳು ಹೇಗಿತ್ತು ಅಂತಂದರೆ, ಎತ್ತರವಾದ ಹೆಗಲಿತ್ತಂತೆ ಅವನಿಗೆ, ಅವನ ಬಾಹುಗಳು ದುಂಡು ದುಂಡಾಗಿದ್ವಂತೆ, ಅವನಿಗೆ ವಿಶಾಲವಾದ ಕಠಿಣವಾದ ಉಬ್ಬಿದ ಎದೆ ಇತ್ತಂತೆ, ಮಹಾಧನುಸ್ಸನ್ನು ಯಾವಾಗಲೂ ಕೂಡ ಧರಿಸಿಯೇ ಇರ್ತಾ ಇದ್ನಂತೆ. ಅವನ ಬಾಹುಗಳು ಹೇಗಿತ್ತಂತೆ ಅಂದರೆ ಮಂಡಿಯವರೆಗೂ ಪ್ರಸರಿಸಿದ್ದು ನೀಳವಾಗಿದ್ವಂತೆ. ಅವನು ತೀರಾ ಎತ್ತರದ ಮನುಷ್ಯನೂ ಅಲ್ಲ, ಕುಳ್ಳು ಮನುಷ್ಯನೂ ಅಲ್ಲ. ಲಕ್ಷಣಶಾಸ್ತ್ರದ ಪ್ರಕಾರ 96 ಅಂಗುಲ ಎತ್ತರ ಇದ್ನಂತೆ ಅವನು. ಅವನ ಶರೀರದ ಅಂಗಾಂಗಗಳು ಯುಕ್ತ ಪ್ರಮಾಣದಲ್ಲಿದ್ದವು. ಶ್ಯಾಮಲ ವರ್ಣದವನಾಗಿರುವ ರಾಮ, ಅವನ ದೇಹದಲ್ಲಿ ಎಲ್ಲ ಶುಭ ಲಕ್ಷಣಗಳು ಕೂಡ ಇದ್ವಂತೆ. ಅವನು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಎನ್ನುವಂತಹ ಅರಿಷಡ್ ವರ್ಗಗಳನ್ನೂ ಕೂಡ ಜಯಿಸಿದವನಾಗಿದ್ದ. ಶರಣಾಗತ ರಕ್ಷಣಾ ಧರ್ಮವನ್ನು ಪೂರ್ಣವಾಗಿ ತಿಳಿದಿದ್ದ ರಾಮ ಬಂಧು ಬಾಂಧವರ ಹಿತರಕ್ಷಣೆಯನ್ನೂ ಕೂಡ ಅಲಕ್ಷ್ಯ ಮಾಡದೆ ಅವರನ್ನೂ ರಕ್ಷಿಸ್ತಾ ಇದ್ದವನು. ಜೊತೆಗೆ ಅವನು ವೇದ, ಸಮಸ್ತ ವೇದಗಳು ಮತ್ತು ವೇದಾಂಗಗಳು ಅದೆಲ್ಲದರ ರಹಸ್ಯವನ್ನು ಕೂಡ ಅರಿತವನಾಗಿದ್ನಂತೆ. ಅವನು ತನ್ನನ್ನು ಯಾರು ಪ್ರೀತಿಸ್ತಾರೋ ಪ್ರೀತಿಸೋದಿಲ್ವೋ ಎಲ್ರಿಗೂ ಕೂಡ ಸಮಾನವಾದಂತಹ ಪ್ರೀತಿಯನ್ನು ತೋರಿಸ್ತಾ ಇದ್ನಂತೆ. ಅವನು ಹೇಗಿದ್ನಂತೆ ಅಂದರೆ ಅವನನ್ನು ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅಂತ ಅನಿಸುವಂತಹ ಮೋಹನ ರೂಪ ಅಂತೆ. ವಾಲ್ಮೀಕಿ ಮಹರ್ಷಿಗಳು ಒಂದು ಅವರ ಪಟ್ಟಿಯಲ್ಲಿ ಇದು ಒಂದು ಪ್ರಶ್ನೆ ಇತ್ತು, ಸರ್ವಕಾಲದಲ್ಲಿಯೂ ಮೋಹನ ರೂಪನಾಗಿರುವಂತಹ ವ್ಯಕ್ತಿ ಯಾರು ಅಂತ. ಅದಕ್ಕೂ ಉತ್ತರ ಇಲ್ಲ ಇದೆ. ರಾಮ ಎಂಥವನಾಗಿದ್ನಂತೆ ಅಂದರೆ, ಈಗ ಕೆಲವರು ಬಾಲ್ಯದಲ್ಲಿರುವಾಗ ಮುದ್ದು ಮುದ್ದಾಗಿರ್ತಾರೆ, ಆಮೇಲೆ ಯೌವನದಲ್ಲಿದ್ದಾಗ ಕೆಲವರು ಚಂದ ಅಂತ ಅನ್ನಿಸ್ತಾರೆ, ಆಮೇಲೆ ವೃದ್ಧಾಪ್ಯ ಆಗ್ತಾ ಇದ್ದಂಗೆ ವಯಸ್ಸಿನ ಕಾರಣದಿಂದಾಗಿ ದೇಹ ಸೊರಗುತ್ತೆ, ಚಂದ ಅಲ್ಲ ಅಂತ ಅನ್ಸುತ್ತೆ. ಇನ್ನೊಮ್ಮೆ ಏನಾಗುತ್ತೆ, ಕೆಲವರು ಅತ್ಯಂತ ರೂಪಸಿ ಅವಳು ಅಂತ ಹೇಳ್ತಾ ಇರ್ತಾರೆ, ಆದರೆ ಇನ್ನೊಬ್ಬರ ಹತ್ರ ಕೇಳಿದಾಗ ನನಗೇನವಳು ಸಾಧಾರಣ ರೂಪಿನವಳು ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಒಬ್ಬರಿಗೆ ಚಂದ ಕಂಡವರು ಇನ್ನೊಬ್ಬರಿಗೆ ಚಂದ ಕಾಣಬೇಕಾಗಿಲ್ಲ. ಆದರೆ ರಾಮ ಎಂಥವನಾಗಿದ್ನಂತೆ ಅಂತಂದರೆ ಸರ್ವರಿಗೂ ಆತ ಅತ್ಯಂತ ಮೋಹಕನಾಗಿ ಕಾಣಿಸ್ತಾ ಇದ್ನಂತೆ. ನೋಡ್ತಾ ಇದ್ರೆ ನೋಡ್ತಾನೇ ಇರೋಣ ಅನಿಸುವಂತಹ ರೂಪದವನು ರಾಮ ಆಗಿದ್ನಂತೆ. ರಾಮ ಎಂಥವನು ಅಂತಂದರೆ ಪರ್ವತಗಳ ಮೇಲೆ ನಿರಂತರವಾಗಿ ಮಳೆ ಸುರಿದ್ರೂ ಕೂಡ ಅವ್ರು ಯಾವತ್ತೂ ಶೋಕಿಸೋದಿಲ್ಲ ಪರ್ವತ. ಅದೇ ಥರ ರಾಮ ಕೂಡ ತನ್ನ ಮೇಲೆ ಎಷ್ಟೇ ಕಷ್ಟಗಳು ಬಂದರೂ ದುಃಖ ಬಂದರೂ ಕೂಡ ಆತ ಯಾವತ್ತೂ ಶೋಕಿಸೋದಿಲ್ಲ, ಯಾವತ್ತಿಗೂ ಅವನಿಗೆ ವಿಸ್ಮರಣೆ ಎನ್ನುವುದಿಲ್ಲ, ಅವನಿಗೆ ಮರೆವು ಎನ್ನುವುದಿಲ್ಲ ಅಂತ ಹೇಳ್ತಾ ನಾರದರು ಎಲ್ಲ ಅಸಕಲ ಗುಣಗಳನ್ನು ಕೂಡ ವಿವರಣೆ ಕೊಡ್ತಾ ಹೋಗ್ತಾರೆ. ಹಾಗೆ ಏನು ರಾಮನ ಕಥೆ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಈ ರಾಮನ ಕಥೆ ಹೇಗಿದೆ ಅಂತಂದರೆ, ನಾವೀಗ ಮಕ್ಕಳ ಕಥೆ ಪುಸ್ತಕದಲ್ಲಿ ಓದ್ತೀವಲ್ಲ, ಕ್ರೌಂಚ ಪಕ್ಷಿಯನ್ನು ಸಾಯಿಸಿದ ಬೇಡನ ಕಥೆಯಿಂದ ಶುರುವಾಗುತ್ತೆ. ಅಲ್ಲಿಂದ ಶುರುವಾಗಿ ಕಥೆ ಹೋಗ್ತಾ ಹೋಗುತ್ತೆ. ಅಯೋಧ್ಯೆಯ ಕಥೆ ಬರುತ್ತೆ, ಕೈಕೇಯಿ ಬರ್ತಾಳೆ, ಹಾಗೆ ಕಾಡಿನಲ್ಲಿ ಕಾಡಿಗೆ ಹೋಗೋದು ಬರುತ್ತೆ, ಅದಾದಮೇಲೆ ಯುದ್ಧ ಬರುತ್ತೆ. ಹೀಗೆ ಒಂದು ರೀತಿಯಲ್ಲಿ ಸಾಕ್ತಾ ಹೋಗುತ್ತೆ. ಎಲ್ಲ ಕಥೆ ಪುಸ್ತಕಗಳಲ್ಲೂ ಕೂಡ ಒಂದು ಸಿದ್ಧವಾಗಿರುವಂತಹದ್ದು ಇದೆ. ಇದೇ ಕಥೆಯನ್ನು ಇದೇ ರೀತಿಯಲ್ಲಿ ನಾರದರು ಚಿಕ್ಕದಾಗಿ ವಾಲ್ಮೀಕಿ ಮಹರ್ಷಿಗಳಿಗೆ ವಿವರಿಸ್ತಾ ಹೋಗ್ತಾರೆ. ಸಂಪೂರ್ಣ ಕಥೆಯನ್ನು ಅವರು ಚಿಕ್ಕದಾಗಿ ಹೇಳ್ತಾ ಹೋಗ್ತಾರೆ. ಹೀಗೆ 11,000 ವರ್ಷಗಳ ಕಾಲ ರಾಮ ರಾಜ್ಯ ಭಾರವನ್ನು ಮಾಡಿ ಬ್ರಹ್ಮಲೋಕಕ್ಕೆ ಹೋಗ್ತಾನೆ ಅನ್ನುವಲ್ಲಿಗೆ ನಾರದರು ಕಥೆಯನ್ನು ಮುಗಿಸ್ತಾರೆ. ಮುಗಿಸಿ ವೇದಕ್ಕೆ ಸಮನಾಗಿರುವ ರಾಮಾಯಣದ ಮಹತ್ವ ಏನು ಅನ್ನೋದನ್ನು ಹೇಳಿ ವಾಲ್ಮೀಕಿ ಆಶ್ರಮದಿಂದ ನಿರ್ಗಮಿಸ್ತಾರೆ. ನಾರದರನ್ನು ಕಳಿಸಿದ ನಂತರ ವಾಲ್ಮೀಕಿ ಮಹರ್ಷಿಗಳು ತಮ್ಮ ಶಿಷ್ಯ ಭರದ್ವಾಜನ ಜೊತೆಗೆ ತಮಸಾ ನದಿ ತೀರಕ್ಕೆ ಸ್ನಾನಕ್ಕೆ ಅಂತ ಹೋಗ್ತಾರೆ. ಬಹಳ ಸುಂದರವಾಗಿರುತ್ತೆ, ಶಾಂತವಾಗಿರುತ್ತೆ ತಮಸಾ ನದಿ. ಆನಂದದಿಂದ ಹೋಗ್ತಾ ಇರ್ತಾರೆ ವಾಲ್ಮೀಕಿಯವರು. ಸುತ್ತ ಹಸಿರಿನ ಜಾಗವನ್ನೆಲ್ಲ ನೋಡ್ಕೊಂಡು ಖುಷಿ ಪಡ್ತಾ ಇರ್ತಾರೆ. ಅಲ್ಲಿ ಆವಾಗ ಅವರಿಗೆ ಮರದಲ್ಲಿ ಕ್ರೌಂಚ ಪಕ್ಷಿಗಳು ಕಾಣಿಸುತ್ತೆ. ಎರಡು ಕೊಕ್ಕರೆಗಳು, ಗಂಡು ಹೆಣ್ಣು ಕೊಕ್ಕರೆಗಳು ಅಲ್ಲಿರ್ತವೆ. ಅತ್ಯಂತ ಆನಂದದಿಂದ ಖುಷಿಯಿಂದ ಜೊತೆಯಾಗಿ ಇದ್ದ ಆ ಎರಡೂ ಹಕ್ಕಿಗಳನ್ನು ನೋಡ್ತಾ ವಾಲ್ಮೀಕಿಯವರಿಗೂ ಕೂಡ ತುಂಬ ಖುಷಿಯಾಗುತ್ತೆ. ಅವರು ಅದನ್ನು ನೋಡ್ತಾ ಇರುವ ಹೊತ್ತಲ್ಲೇ ಥಟ್ಟಂತ ಒಬ್ಬ ಬೇಟೆಗಾರ ಗಂಡು ಹಕ್ಕಿಗೆ ಬಾಣವನ್ನು ಬಿಡ್ತಾನೆ. ಆ ಗಂಡು ಹಕ್ಕಿ ವಿಲವಿಲ ಅಂತ ಒದ್ದಾಡಿ ನೆಲಕ್ಕೆ ಬೀಳುತ್ತೆ. ನೆಲಕ್ಕೆ ಬಿದ್ದು ಆ ಧೂಳಲ್ಲೆಲ್ಲ ಹೊರಳಾಡುತ್ತೆ. ಹಾಗೆ ಹೊರಳಾಡುವಾಗ ಈ ಜೊತೆಗಿತ್ತಲ್ಲ ಹೆಣ್ಣು ಹಕ್ಕಿ, ಅದು ತುಂಬ ಆಕ್ರಂದನ ಮಾಡುತ್ತೆ, ಕೂಗಾಡುತ್ತೆ, ತನ್ನ ಪತಿಯನ್ನು ಕಳ್ಕೊಂಡ ದುಃಖದಲ್ಲಿ ಒದ್ದಾಡುತ್ತೆ ಅದು. ಇದನ್ನು ವಾಲ್ಮೀಕಿಯವರು ನೋಡಿದಾಗ ಏನಾಗುತ್ತೆ ಅಂತಂದರೆ ಅವರಿಗೆ ಕರುಣಾರಸ ಉಕ್ಕಿ ಹರಿಯೋಕೆ ಶುರುವಾಗುತ್ತಂತೆ. ವಾಲ್ಮೀಕಿಯವರ ಅಂತಃಕರಣದಿಂದ ಈ ಕರುಣಾರಸ ಹರಿತಾ ಇದ್ದ ಹಾಗೇನೆ ಅವರಿಗೆ ಆ ನಿಷಾದ ಬೇಟೆಗಾರ ಇದ್ದಾನಲ್ಲ, ಅವನ ಮೇಲೆ ತುಂಬ ಕೋಪ ಬರುತ್ತೆ. ಕೋಪ ಬಂದು ವಾಣಿಯ ರೂಪದಲ್ಲಿ, ಶ್ಲೋಕದ ರೂಪದಲ್ಲಿ ಅವನಿಗೆ ಶಾಪವನ್ನು ಕೊಡ್ತಾರೆ. ಇದು ಅವರ ಕಾವ್ಯದ ಮೊದಲ ಶ್ಲೋಕ ಅಂತ ಪರಿಗಣಿತವಾಗುತ್ತೆ. ಏನು ಆ ಶ್ಲೋಕ ಅಂತಂದರೆ, ಮಾನಿಷಾದ ಪ್ರತಿಷ್ಠಾಂ ತ್ವಮಗಮ ಶಾಶ್ವತಿ ಸಮಾಹ ಯತ್ಕ್ರೌಂಚ ಮಿಥುನಾದೇಕಮವಧೀಹಿ ಕಾಮಮೋಹಿತಂ. ಶಾಪದ ರೂಪದಲ್ಲಿ ಬಂದ ಈ ಶ್ಲೋಕದ ಅರ್ಥ ಏನು ಅಂತಂದರೆ, ಅತ್ಯಂತ ಖುಷಿಯಾಗಿದ್ದ ಕ್ರೌಂಚ ಪಕ್ಷಿಗಳನ್ನು ನೀನು ಹೊಡೆದಿದೀಯ, ಹಾಗಾಗಿ ನೀನು ಕೂಡ ಬದುಕಿನಲ್ಲಿ ಬಹಳ ಕಾಲ ಸ್ಥಿರವಾಗಿರೋದಿಲ್ಲ ಅನ್ನುವಂತಹ ಶಾಪವನ್ನು ಈಗ ವಾಲ್ಮೀಕಿಯವರು ಕೊಡ್ತಾರೆ. ಶಾಪ ಕೊಟ್ಟ ಕೂಡಲೇ ಅವರ ಹೃದಯದಲ್ಲಿ ಒಂದು ಚಿಂತೆಯೂ ಕೂಡ ಕವಿಯೋಕೆ ಶುರುವಾಗುತ್ತೆ. ಅಯ್ಯೋ, ನಾನು ಹೀಗೆ ಮಾಡಿಬಿಟ್ನಲ್ಲಪ್ಪ ಅಂತ ಅನಿಸುತ್ತೆ ಅವರಿಗೆ. ಯಾಕಂದರೆ ಅವರು ಜಿತೇಂದ್ರಿಯರು, ತಮ್ಮ ಇಂದ್ರಿಯಗಳನ್ನು ಜಯಿಸಿರೋ ಅಂಥವ್ರು. ನಾನು ಕೋಪಕ್ಕೆ ವಶನಾಗಿ ಈ ಥರ ಶಾಪ ಕೊಟ್ಬಿಟ್ನಲ್ಲ ಅಂತ ಅನಿಸುತ್ತೆ. ಅನಿಸಿ ಅವ್ರಿಗೆ ಇನ್ನೊಂದು ಯೋಚನೆ ಬರುತ್ತೆ. ಏನಂತಂದರೆ, ಅವ್ರು ಕೊಟ್ಟಿರೋ ಶಾಪದ ಸಾಲುಗಳಿತ್ತಲ್ಲ, ಅದು ಸುಮ್ಮನೆ ಸಾಲುಗಳಾಗಿರಲಿಲ್ಲ. ಹೇಗೇಗೋ ನಿಂಗೆ ಶಾಪ ಸಿಕ್ಬಿಡ್ಲಿ, ನಿಂಗೆ ಹಿಂಗಾಗಲಿ ಅಂತ ಹೇಳಿ ಶಾಪ ಕೊಟ್ಟಿದ್ದಲ್ಲ ಅವರು. ಸಮಾಕ್ಷರಗಳಿದ್ದು ಪ್ರಾಸಗಳಿದ್ದು ಛಂದೋಪೂರ್ಣವಾಗಿತ್ತು ಅದು. ಇದರ ಬಗ್ಗೆ ಅವರಿಗೆ ಆಶ್ಚರ್ಯ ಆಗುತ್ತೆ. ಅದನ್ನೇ ಯೋಚನೆ ಮಾಡ್ತಾ ಮಾಡ್ತಾ ಅವರು ತಮ್ಮ ಆಶ್ರಮಕ್ಕೆ ಬರ್ತಾರೆ. ಆಶ್ರಮಕ್ಕೆ ಬಂದಾಗಲೂ ಕೂಡ ಅವರಿಗೆ ತಾನು ಕೊಟ್ಟ ಶಾಪ, ಆ ಹೊತ್ತಲ್ಲಿ ಬಂದಿರುವ, ಹೊರಗೆ ಬಂದಿರುವಂತಹ ಪ್ರಾಸಬದ್ಧವಾಗಿರುವ ಶ್ಲೋಕ, ರಾಮನ ಕಥೆ, ಇದೆಲ್ಲ ಒಂಥರ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಬ್ರಹ್ಮನ ದರ್ಶನ ಆಗುತ್ತೆ. ಬ್ರಹ್ಮ ವಾಲ್ಮೀಕಿ ಅವರ ಆಶ್ರಮಕ್ಕೆ ಬರ್ತಾರೆ. ಆಶ್ಚರ್ಯ ಆಗುತ್ತೆ ವಾಲ್ಮೀಕಿ ಅವರಿಗೆ. ನಮಸ್ಕರಿಸಿ ಅವರ ಎದುರುಗಡೆ ಕೂತ್ಕೊಂಡಾಗ ಕೂಡ ಇವರಿಗೆ ಅದೇ ಶ್ಲೋಕದ ಯೋಚನೆ ಆಗುತ್ತೆ. ತಾನು ಕೊಟ್ಟ ಶಾಪ, ಶ್ಲೋಕ, ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಬ್ರಹ್ಮ ಒಂದು ಮಾತನ್ನು ಹೇಳ್ತಾರೆ. ಬ್ರಾಹ್ಮಣೋತ್ತಮ, ನಿನ್ನಿಂದ ಒಳ್ಳೆಯ ಕೆಲಸವೇ ಆಗಿದೆ. ಈ ಶ್ಲೋಕ ಮಾನಿಷಾದ ಏನು ಬಂತಲ್ಲ ನಿನ್ನ ಬಾಯಿಂದ, ಅದು ನನ್ನ ಕೃಪೆಯಿಂದನೇ ಬಂದಿರುವಂಥದ್ದು. ಅಲ್ಲಿ ಆಗಿರುವ ಘಟನೆಗಳು, ನಿನ್ನ ಬಾಯಿಂದ ಬಂದಿರುವಂತಹ ಶ್ಲೋಕ, ಇದೆಲ್ಲದಕ್ಕೂ ನಾನೇ ಕಾರಣ. ನೀನು ರಾಮಾಯಣವನ್ನು ರಚಿಸು. ಏನು ಈ ಶ್ಲೋಕ ಬಂತಲ್ಲ ಹೊರಗಡೆ, ಇದೇ ರೀತಿಯ ಪ್ರಾಸವನ್ನು ಇಟ್ಕೊಂಡು ಇದೇ ಛಂದಸ್ಸಿನಲ್ಲಿ ನೀನು ಈ ಇಡೀ ರಾಮಾಯಣ ಕಾವ್ಯವನ್ನು ರಚಿಸು. ನಾರದರು ಹೇಗೆ ನಿನಗೆ ಇದನ್ನು ನಿರೂಪಣೆ ಮಾಡಿದ್ರಲ್ವ, ಅದೇ ರೀತಿಯಲ್ಲಿ, ಅದೇ ಘಟನಾವಳಿ ಒಂದಾದ್ಮೇಲೆ ಒಂದು ಅದೇ ರೀತಿಯಲ್ಲಿ ರಚಿಸು. ಆಮೇಲೆ ಇದರ ಒಳಗಿರುವಂತಹ ರಹಸ್ಯಗಳು, ರಾಮನ ಜೀವನದಲ್ಲಿ ಏನಾಯಿತು, ರಾಮ ಹುಟ್ಟೋಕ್ಕಿಂತ ಮೊದಲು ಏನಾಯಿತು, ನಂತರ ಏನಾಯಿತು, ಅರಣ್ಯದಲ್ಲಿ ಏನಾಯಿತು, ಯುದ್ಧದಲ್ಲಿ ಏನಾಯಿತು, ರಾವಣನ ಜೀವನ ಏನು, ಇದೆಲ್ಲದರ ರಹಸ್ಯವನ್ನು ತಿಳಿಯುವಂತೆ ನಾನು ನಿನಗೆ ಆಶೀರ್ವಾದ ಮಾಡ್ತೇನೆ ಅನ್ನೋದನ್ನು ಬ್ರಹ್ಮ ಹೇಳ್ತಾರೆ. ಅದೇ ರೀತಿ ನೀನು ಇದನ್ನು ರಚಿಸಿದ ನಂತರ ಎಲ್ಲಿಯ ತನಕ ಈ ನದಿ, ಸರೋವರ, ಬೆಟ್ಟ, ಗುಡ್ಡ, ಈ ಭೂಮಿ ಎಲ್ಲ ಇರುತ್ತೋ ಅಲ್ಲಿ ತನಕ ಕೂಡ ನಿನ್ನ ಹೆಸರು ಕೂಡ ಅಜರಾಮರವಾಗಿರ್ತದೆ. ಈ ರಾಮಾಯಣ ಅನ್ನೋದು ವೇದಕ್ಕೆ ಸಮನಾಗಿರುವಂತಹ ಕಾವ್ಯವಾಗುತ್ತೆ ಅನ್ನೋದನ್ನು ಬ್ರಹ್ಮ ಹೇಳಿ ಆಶೀರ್ವದಿಸಿ ಹೊರಡ್ತಾರೆ. ಬ್ರಹ್ಮನ ಆಶೀರ್ವಾದದ ನಂತರ ವಾಲ್ಮೀಕಿಯವರಿಗೆ ರಾಮಾಯಣದಲ್ಲಿರುವ ಅಷ್ಟು ರಹಸ್ಯಗಳು ಕೂಡ ವೇದ್ಯವಾಗುತ್ತೆ, ಗೊತ್ತಾಗುತ್ತೆ ಅವರಿಗೆ. ಅವರು ರಾಮಾಯಣವನ್ನು ರಚಿಸೋದಕ್ಕೆ ಆರಂಭಿಸ್ತಾರೆ. ಮೊದಲ ಶ್ಲೋಕ ಹೇಗೆ ಬಂತಲ್ಲ ಅದೇ ರೀತಿಯಲ್ಲಿ ಉಳಿದೆಲ್ಲ ಶ್ಲೋಕಗಳನ್ನು ರಚಿಸಲು ಶುರು ಮಾಡ್ತಾರೆ. ನವರಸಗಳಿಂದಲೂ ಕೂಡಿರುವಂತಹ ರಾಮಾಯಣ ಎನ್ನುವಂತಹ ಅದ್ಭುತವಾದ ಆದಿ ಕಾವ್ಯ ರಚನೆ ಆಗುತ್ತೆ. ಆ ಮೂಲಕ ವಾಲ್ಮೀಕಿ ಆದಿ ಕವಿ ಅಂತ ಕರೆಸ್ಕೋತಾರೆ. ಹೀಗೆ ಈ ರಾಮಾಯಣದ ಕಥೆ ಆರಂಭ ಆಗಿರುವ ಅಷ್ಟು ವಿವರಗಳನ್ನು ನೀವಿವತ್ತು ಕೇಳಿದ್ರಿ. ಮುಂದಿನ ರಾಮಾಯಣ ಕಥನದಲ್ಲಿ ವಾಲ್ಮೀಕಿಯವರು ಅದನ್ನು ಹೇಗೆ ಬರೀತಾರೆ, ಹಾಗೆ ಅದನ್ನು ಆಮೇಲೆ ಹೇಗೆ ಪ್ರಚಾರ ಮಾಡ್ತಾರೆ ಅನ್ನುವಂತಹ ಬಾಲಕಾಂಡದ ಕಥೆಯನ್ನು ಹೇಳ್ತೀನಿ. ದಯವಿಟ್ಟು ಈ ಕಥೆಗಳನ್ನು ಕೇಳಿದ ನಂತರ ನಿಮ್ಮ ಬಂಧು ಬಾಂಧವರ ಜೊತೆಗೆ, ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ. ಅದು ದೊಡ್ಡ ಪ್ರೋತ್ಸಾಹ ಕೊಡುತ್ತೆ ಅಂತ ಹೇಳ್ತಾ ಜೈ ಶ್ರೀರಾಮ್.